ನಮಸ್ತೆ ಎಲ್ಲರಿಗೂ. ಜೋಗಿ ಅವರ ಜಾನಕಿ_WITH_LOVE ಪುಸ್ತಕದಿಂದ ಆಯ್ದ ಒಂದು ಲೇಖನ. ಶೀರ್ಷಿಕೆ Preethi_EmbaMayaಜಿಂಕೆಯೂ ಮನಸ್ಸೆಂಬ ವೈದೇಹಿಯೂ ಅಂತ. ಜಗತ್ತಿನಲ್ಲಿ ಎಲ್ಲ ಥರದ ವ್ಯಕ್ತಿಗಳ ಕಷ್ಟಗಳನ್ನು ಪಟ್ಟಿ ಮಾಡಲಾಗಿದೆ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನಿಗದಿ ಮಾಡಲಾಗಿದೆ. ದಾನ ಧರ್ಮ ಮಾಡಿದವನಿಗೆ ಪರಲೋಕದಲ್ಲಿ ಪುಣ್ಯವಾದರೂ ಬರ್ತದೆ. ಕೊಲೆ ಮಾಡಿದವನು ಪತ್ರಿಕೆಯ ಮುಖಪುಟದಲ್ಲಿ ಮಿಂಚಬಹುದು. ಕೋರ್ಟಿನ ಕಟಕಟೆಯಲ್ಲಿ ನಿಂತು ತಾನೇಕೆ ಕೊಲೆ ಮಾಡಿದೆ ಅಂತ ಧೈರ್ಯವಾಗಿ ಹೇಳಿಕೊಳ್ಳಬಹುದು. ಅವನ ಮೇಲೂ ಅನೇಕರಿಗೆ ಅನುಕಂಪ ಹುಟ್ಟಬಹುದು. ಆದರೆ ಪ್ರೀತಿ ಮಾಡಿದವರಿದ್ದಾರೆ ನೋಡಿ, ಅವರ ಪಾಡು ಯಾರಿಗೂ ಬೇಡ. ಅವರನ್ನು ಗೌರವಿಸುವ ಮಂದಿ ಬಹುಶಃ ಈ ಜಗತ್ತಿನಲ್ಲೂ ಇಲ್ಲ, ಪರಲೋಕದಲ್ಲೂ ಇಲ್ಲ. ಪ್ರೀತಿ ಮಾಡಿದ ಅನ್ನುವ ಕಾರಣಕ್ಕೆ ಸ್ವರ್ಗಕ್ಕೆ ಹೋದ ಒಬ್ಬ ಭಕ್ತನ ಕಥೆಯನ್ನು ಹೇಳಿ ನೋಡೋಣ. ಮಡಕೆ ಮಾಡಿದ ಕುಂಬಾರ, ವ್ಯಾಪಾರ ಮಾಡಿದ ಧರ್ಮವ್ಯಾಧ, ಹೆಂಡತಿಗೆ ಕೊಡಬಾರದ ಕಷ್ಟ ಕೊಟ್ಟ ಹರಿಶ್ಚಂದ್ರ ಮುಂತಾದವರೆಲ್ಲ ಸ್ವರ್ಗಸ್ಥರಾಗಿರಬಹುದು. ಆದರೆ ಪ್ರೀತಿ ಮಾಡಿದವರಿಗೆ ಆ ಭಾಗ್ಯವೇ ಇಲ್ಲ. ಯಾರನ್ನಾದರೂ ದಾರಿಯಲ್ಲಿ ತಡೆದು ನಿಲ್ಲಿಸಿ ನಿಮ್ಮನ್ನು ಕೊಲೆ ಮಾಡ್ತೀನಿ ಅಂತ ಹೇಳಿ ನೋಡಿ, ಅವರು ಅಷ್ಟೇನೂ ಗಾಬರಿ ಆಗೋದಿಲ್ಲ. ಜಾತಸ್ಯ ಮರಣಂ ಧ್ರುವಂ ಎನ್ನುವ ಆಧ್ಯಾತ್ಮ ಬಲ್ಲವರು ಅವರು. ಹೋಗಯ್ಯ, ಒಂದಲ್ಲ ಒಂದು ದಿನ ಎಲ್ಲರೂ ಸಾಯಲೇಬೇಕು. ಅದೇ ಯಾರನ್ನಾದರೂ ನಿಲ್ಲಿಸಿ I love you ಅಂತ ಹೇಳಿ ನೋಡಿ, ಜಗತ್ತೇ ಸರ್ವನಾಶವಾದಂತೆ ಹೊಯ್ಲಿಡುವುದಕ್ಕೆ ಆರಂಭಿಸ್ತಾರೆ. ಆ ಮೂರು ಇಂಗ್ಲಿಷ್ ಪದಗಳಲ್ಲಿ, ಮೂರೂ ಮುಕ್ಕಾಲು ಕನ್ನಡ ಪದಗಳಲ್ಲಿ ಅದೆಂಥ ಶಕ್ತಿ ಇದೆಯೋ ನಂಗಂತೂ ಗೊತ್ತಿಲ್ಲ. ಹಾಗೆ ನೋಡಿದರೆ ಗಂಡಸರೆಲ್ಲ ತಮ್ಮ ಜೀವಮಾನದ ಅತ್ಯುತ್ತಮ ವರ್ಷಗಳನ್ನು ಯಾವುದಾದ್ರೊಂದು ಹುಡುಗಿಗೆ I love you ಅಂತ ಹೇಳುವುದನ್ನು ರಿಹರ್ಸಲ್ ಮಾಡುತ್ತಾ ಕಳೆದು ಬಿಡ್ತಾರೆ. ಹುಡುಗಿಯರು ಅಂಥದ್ದೊಂದು ಶಬ್ದ ತಮ್ಮ ಕಿವಿಗೆ ಬಿದ್ದಾಗ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನುವುದನ್ನು ಯೋಚಿಸುತ್ತಾ ಕಳೆಯುತ್ತಾರೆ. ಅಷ್ಟಕ್ಕೂ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅನ್ನುವವನು ಏನು ಅನ್ನಬಾರದ್ದು ಅಂದಿರುತ್ತಾನೆ ಅಂತ ಯೋಚಿಸಿ. ಅದನ್ನು ಜಗತ್ತು ಯಾವತ್ತೂ ಯೋಚಿಸಿದೆ. ಪ್ರೀತಿಸುವವರನ್ನು ಮತ್ತು ಪ್ರೀತಿಸಿ ಅನ್ನುವವರನ್ನು ಜಗತ್ತು ಸುಮ್ಮನೆ ಬಿಟ್ಟಿಲ್ಲ. ನಿನ್ನ ನೆರೆಮನೆಯವರನ್ನು ಪ್ರೀತಿಸು ಅಂದ ಯೇಸು ಶಿಲುಬೆ ಏರಿದ್ದಕ್ಕೆ ಬೇರೆ ಕಾರಣಗಳಿದ್ದರೆ ಅವು ಪ್ರಾಸಂಗಿಕ ಅಷ್ಟೆ. ಪ್ರೀತಿ ಮಾಡಿದವರೆಲ್ಲ ಗೋರಿಯಾಗಿಯೋ ವಿಷ ಕುಡಿದೋ ಸಮುದ್ರಕ್ಕೆ ಬಿದ್ದೋ ಸಾಯುವುದನ್ನು ನಾವು ಓದಿದ್ದೇವೆ.
ಯಾಕೆ ಪ್ರೀತಿ ಅಷ್ಟೊಂದು ಭಯ ಹುಟ್ಟಿಸುತ್ತದೆ? ಅದು ಸಾವಿನ ಹಾಗೆ ಅನ್ನುವವರಿದ್ದಾರೆ. ಗರಗಸದ ಹಾಗೆ ಬರುತ್ತಾ ಕೊಯ್ಯುತ್ತದೆ, ಹೋಗುತ್ತಾ ಕೊಯ್ಯುತ್ತದೆ ಅನ್ನುತ್ತಾರೆ. ಆದರೆ ಯಾರು ಏನೇ ಹೇಳಲಿ, ಪ್ರೀತಿ ನಮ್ಮ ಮೂಲ ಸ್ವರೂಪವನ್ನು ಬದಲಾಯಿಸುತ್ತದೆ ಅನ್ನುವುದಂತೂ ಖಂಡಿತ. ಪ್ರೀತಿಸದವರನ್ನು ಕ್ಷಣಾರ್ಧದಲ್ಲಿ ಕಚ್ಚಿ ಹರಿದು ಚಿಂದಿ ಮಾಡಬಲ್ಲ ಡಾಬರ್ಮನ್ ಪ್ರೀತಿಸುವವರ ಚಾಟಿಯೇಟು ತಿಂದುಕೊಂಡು ಬಿದ್ದಿರುವುದನ್ನು ನೀವು ನೋಡಿಲ್ಲವೇ? ಬಹುಶಃ ಪ್ರೀತಿ ಪ್ರತಿಭಟಿಸುವ ಶಕ್ತಿಯನ್ನೇ ಕೊಲ್ಲುತ್ತದೆ, ಗುಲಾಮರನ್ನಾಗಿಸುತ್ತದೆ. ನಾವು ಪ್ರೀತಿಸಿ ಗುಲಾಮರಾಗುತ್ತೇವೋ, ಗುಲಾಮರಾಗುವುದನ್ನು ಪ್ರೀತಿಸುತ್ತೇವೋ ಗೊತ್ತಿಲ್ಲ. ಪ್ರೀತಿ ಭಯಾನಕ ಅನ್ನುವುದಂತೂ ಸುಳ್ಳಲ್ಲ. ಮದುವೆಯಾದವರು ಯಾವ ಹುಡುಗಿಯ ಹತ್ತಿರ ಕೂಡ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳುವ ಧೈರ್ಯ ಮಾಡುವುದಿಲ್ಲ. ಯಾಕೆಂದರೆ ಪ್ರಾಮಾಣಿಕವಾಗಿ ಎರಡು ಸಲ ಪ್ರೀತಿಸುವುದು ಸಾಧ್ಯವೇ ಇಲ್ಲ. ಎರಡನೇ ಸಾರಿ ಒಂದು ಹುಡುಗಿಗೆ I love you ಅಂತ ಒಬ್ಬ ಹೇಳಿದ ಅಂದರೆ ಒಂದೋ ಅವನು ಅಪ್ರಾಮಾಣಿಕ ಅಥವಾ ಹುಚ್ಚ, ಎರಡೂ ಅಲ್ಲದಿದ್ದರೆ ತನ್ನನ್ನು ತಾನು ಹಿಂಸಿಸಿಕೊಳ್ಳುವ ಕಾಯಿಲೆಗೆ ತುತ್ತಾಗಿಸುವ ಸೇಡಿಸ್ಟು. ಪ್ರೀತಿಸುವುದು ಯಾಕೆ ಅಷ್ಟು ಕಷ್ಟ ಅಂತ ಕೇಳಿಕೊಳ್ಳಿ. ಯಾರಾದರೊಬ್ಬರು ನಿಮ್ಮ ಬಳಿಗೆ ಬಂದು I love you ಎಂದಾಗ ನೀವು ಅದನ್ನು ಒಪ್ಪಿಕೊಂಡಿರೋ ಅಲ್ಲಿಗೆ ಸಂಬಂಧ ಸೃಷ್ಟಿಯಾದಂತೆ. ಅವರನ್ನು ನೀವು ಪ್ರೀತಿಸಬೇಕಾಗುತ್ತದೆ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅನ್ನುವ ಹೇಳಿಕೆಯಲ್ಲಿ ನೀನೂ ನನ್ನನ್ನು ಪ್ರೀತಿಸು ಅನ್ನುವ ಬೇಡಿಕೆಯೂ ಇದೆ. ನಾನು ನಿನ್ನನ್ನು ಸಾಯಿಸುತ್ತೇನೆ ಅನ್ನುವ ಹೇಳಿಕೆಯಲ್ಲಿ ಅಂಥ ಯಾವ ಕರಾರು ಇಲ್ಲ. ಹೀಗಾಗಿ ಪ್ರೀತಿಸುವುದಕ್ಕೆ ಒಪ್ಪುವುದೆಂದರೆ ನೀವು ಅದಕ್ಕೆ ಬಲಿ ಬಿದ್ದಂತೆಯೇ. ಸರಿ, ಪ್ರೀತಿಸ್ಕೊ ಹೋಗು ಅಂತ ಸುಮ್ಮನಿರುವಂತಿಲ್ಲ, ಪ್ರೀತಿಸೋಣ ಬಾ ಅನ್ನಬೇಕು. ಅಲ್ಲಿಗೆ ಎಸ್ ಎಮ್ ಎಸ್ ಬರೆದು ಫೋನ್ ನಂಬರ್ ಟೈಪಿಸಿ ಸೆಂಡ್ ಬಟನ್ ಒತ್ತಿದ ಹಾಗೆ. ಮತ್ತೆ ಹಿಂದೆ ತೆಗೆದುಕೊಳ್ಳುವುದು ನಿಮ್ಮ ಕೈಯಲ್ಲಿಲ್ಲ, ಅದು ಸರ್ವರ್ಗೆ ಬಿಟ್ಟಿದ್ದು. ಪ್ರೀತಿ ಕೂಡ ಹಾಗೆಯೇ, ನಿರಾಕರಣೆ ಸರ್ವರಿಗೆ ಬಿಟ್ಟದ್ದು. ಪ್ರೀತಿ ಅನಿವಾರ್ಯವಲ್ಲ, ಕಷ್ಟ. ಪ್ರೀತಿಸದೆ ವರ್ಷಾನುಗಟ್ಟಲೆ ಸಂತೋಷವಾಗಿ ಇದ್ದು ಬಿಡಬಹುದು, ಪ್ರೀತಿಸುತ್ತಲೂ ಸಂತೋಷವಾಗಿರಬಹುದು. ಆದರೆ ಪ್ರೀತಿ ಏನೇನನ್ನೋ ಬೇಡುತ್ತದೆ, ಏನೇನನ್ನೋ ಕೊಡುತ್ತದೆ. ಸುಮ್ಮನಿದ್ದವರನ್ನು ಮದುವೆಗೆ ದೂಡುತ್ತದೆ. ಮದುವೆಯಾದರೆ ಪ್ರೀತಿ ಉಳಿಯುತ್ತದೆ ಅಂದುಕೊಳ್ಳುತ್ತಾರೆ. ಮದುವೆ ಎಂಬ ಪಂಜರದಲ್ಲಿ ಪ್ರೀತಿಯನ್ನು ಬಂಧಿಸಲು ಯತ್ನಿಸುತ್ತಾರೆ. ಆದರೆ ಗಿಣಿಯು ಪಂಜರದೊಳಿಲ್ಲ ಅನ್ನೋದು ಆಮೇಲೆ ಗೊತ್ತಾಗ್ತದೆ. ಆಮೇಲೆ ಬೇರೆ ಗಿಣಿಯ ಹುಡುಕಾಟ ಶುರುವಾಗ್ತದೆ. ದೂರ ನಾಡಿನ ಹಕ್ಕಿ ಹಾರಿ ಬಾ ಗೂಡಿಗೆ ಅಂತ ಮನಸ್ಸು ಹಾಡುತ್ತದೆ.
ಅಷ್ಟಕ್ಕೂ ಪ್ರೀತಿ ಅಂದರೇನು ಅನ್ನುವುದು ಯಾರಿಗಾದರೂ ಗೊತ್ತಿದೆಯಾ? ಸಿನಿಮಾಗಳಲ್ಲಿ ಪ್ರೀತಿಸುವುದು ಎಂದರೆ ಆತನೊಂದಿಗೆ ಡುಯೆಟ್ ಹಾಡುವುದು. ನಿಜ ಜೀವನದಲ್ಲಿ ಹಾಡಿಲ್ಲ, ಬರೀ ಪಾಡು ಅಷ್ಟೆ. ಅವನ ಹಸ್ತಕ್ಷೇಪಕ್ಕೆ ಅವಳು ಒಡ್ಡಿಕೊಂಡರೆ ಅದು ಪ್ರೀತಿ. ಅವಳ ಬಾಯಿ ಮಾತಿಗೆ ಅವನು ತೆಪ್ಪಗಾದರೆ ಅದು ಪ್ರೀತಿ. ಅವನನ್ನು ಬಿಟ್ಟು ಬೇರೆ ಯಾರನ್ನೂ ನೋಡದಿದ್ದರೆ ಅದು ಪ್ರೀತಿ. ಅವಳ ಮೈಸೂರಿನ ಮೇಲಿರುವ ಕಣ್ಣು ಬೇರೆ ಯಾವ ಚಾಮುಂಡಿ ಬೆಟ್ಟಕ್ಕೂ ಹಾಯದಿದ್ದರೆ ಅದು ಪ್ರೀತಿ. ಪ್ರೀತಿ ಎಂಬುದು ಬೇಲಿ, ಮದುವೆ ಬರೀ ತಾಳಿ. ಹಾಗಿದ್ದರೆ ಪ್ರೀತಿಸುವುದಕ್ಕೆ ನಾವೇಕೆ ಹಾತೊರೆಯುತ್ತೇವೆ? ಮೀರಾ ಯಾಕೆ ಅಷ್ಟು ಗಾಢವಾಗಿ ಇಲ್ಲಿಲ್ಲದ ಗಿರಿಧರನನ್ನು ಪ್ರೀತಿಸಿದಳು? ರಾಧಾ ಯಾಕೆ ಕೃಷ್ಣನನ್ನು ಹಂಬಲಿಸಿದಳು? ಅಕ್ಕ ಮಹಾದೇವಿಗೇಕೆ ಚನ್ನಮಲ್ಲಿಕಾರ್ಜುನನ ಹಂಗು? ಪ್ರೀತಿ ಅಲೌಕಿಕವಾಗಿದ್ದಾಗ ಭಕ್ತಿ, ಶಕ್ತಿ, ಒಮ್ಮೊಮ್ಮೆ ಮುಕ್ತಿ. ಬರೀ ಲೌಕಿಕವಾಗಿದ್ದರೆ ಅನುರಕ್ತಿ. ಹಾಗೆ ನೋಡಿದರೆ I love you ಎಂಬ ಮೂರಕ್ಷರವೇ ಅವಳ ಮೈಸೂರಿಗೆ, ಅವನ ಮನಸೂರೆಗೆ ರಹದಾರಿ. ಪ್ರೀತಿಸುವ ಮೂಲಕ ಗಂಡು ಅವಳ ದೇಹದ ಮೇಲೆ ಹಿಡಿತ ಸಾಧಿಸುತ್ತಾನೆ, ಹೆಣ್ಣು ಅವನ ಮನಸ್ಸಿನ ಮೇಲೆ ಹಿಡಿತ ಸಾಧಿಸುತ್ತಾಳೆ. ದೇಹಕ್ಕೆ ವಯಸ್ಸಾಗುತ್ತದೆ, ಆಮೇಲೆ ಬಿಟ್ಟೇನೆಂದರೂ ಬಿಡದಿ ಮಾಯೆ. ಮನಸ್ಸಿಗೆ ಬೇಸರವಾಗ್ತದೆ. ಯಾವ ಮೋಹನ ಮುರಳಿ ಕರೆದರೂ ಹೋಗುವಂತಿಲ್ಲ ತಾಯೇ, ಹೋಗುವಂತಿಲ್ಲ. ಇದು ಪ್ರೀತಿ ವಿರೋಧಿ ವಾದವಲ್ಲ. ಪ್ರೀತಿ ಸಿಗರೇಟಿನ ಹಾಗೆ, ಬೆಲೆ ಹೆಚ್ಚಾದರೂ, ಆಗಾಗ ಕೆಮ್ಮು ಬಂದರೂ, ಹೊಗೆ ಕಣ್ತುಂಬಿ ಕಣ್ಣೀರು ಬಂದರೂ ಸೇದೇ ಸೇದುತ್ತೇವೆ. ಪ್ರೀತಿಸುವುದು ಆರಂಭದಲ್ಲಿ ಥ್ರಿಲ್ಲು, ಆಮೇಲೆ ಹವ್ಯಾಸ, ಅದಾದ ಮೇಲೆ ಚಟ, ಕೊನೆ ಕೊನೆಗೆ ತುಟಿ ಬೆರಳುಗಳ ನಡುವಿನ ಜೂಟಾಟ. ಹೊಗೆ, ಕೆಮ್ಮು, ಕಿಡಿಹಾರಿ ತೂತಾದ ಶರ್ಟು, ಬೇಕಾದಾಗ ಸಿಗದ ವಸ್ತು, ಪ್ರತಿ ಬಜೆಟ್ಟಿಗೂ ಏರುವ ಖರ್ಚು ಮತ್ತು ಸಾರ್ವಜನಿಕರ ಸ್ಥಳಗಳಲ್ಲಿ ನಿಷೇಧಕ್ಕೊಳಗಾದ ಸಂಗತಿ. ಮದುವೆಗೆ ಮೊದಲು ಹೇಗೆ I love you ಎನ್ನುವುದು ಎಂಬ ಸಂಕಟ, ಮದುವೆಯಾದ ನಂತರ I love you ಅನ್ನಬೇಕಲ್ಲ ಎಂಬ ಪ್ರಾಣ ಸಂಕಟ, ಮದುವೆಗೆ ಮೊದಲು ಎಲ್ಲಿ ಪ್ರೀತಿಸ್ತೀನಿ ಅಂದು ಬಿಡ್ತಾನೋ ಎಂಬ ಭಯ, ಮೊದಲು ಪ್ರೀತಿಸಲಿ ಅನ್ನೋ ಆಸೆ, ಪ್ರೀತಿಸುವುದಿಲ್ಲ ಎಂಬ ಗುಮಾನಿ. ಒಮ್ಮೆ I love you ಅಂದೆ, thank you ಅನ್ನುವ ಉತ್ತರ ಬಂತು. ಮದುವೆಯಾದ ಮೇಲೆ ಅದನ್ನೇ ಅಂದೆ, ನೋ ಮೆನ್ಷನ್ ಪ್ಲೀಸ್ ಅನ್ನುವ ಉತ್ತರ ಬಂತು. I hate you ಅಂದೆ, ಸೇಮ್ ಟು you ಅನ್ನುವ ಮರುತ್ತರ ಬಂತು. ಸದ್ಯ ಇಬ್ಬರೂ ಪರಸ್ಪರರನ್ನು ಪ್ರೀತಿಸುತ್ತಿಲ್ಲ, ಆದ್ದರಿಂದ ಸುಖವಾಗಿದ್ದೇವೆ ಅಂದುಕೊಂಡೆ. ಧನ್ಯವಾದಗಳು.